ಎಲ್ರಿಗೂ ನಮಸ್ಕಾರ, ಜೈ ಭೀಮ್. ಮೊಟ್ಟ ಮೊದಲನೇದಾಗಿ ಬಂಧುಗಳೇ, ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಅರ್ಪಿಸುತ್ತಾ, ಇವತ್ತು ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಅಂದ್ರೆ ರಿಪಬ್ಲಿಕನ್ ಡೇ. ನಮ್ಮ ದೇಶದಲ್ಲಿ ಇನ್ನೂ ಕೆಲವರಿಗೆ ಗಣರಾಜ್ಯೋತ್ಸವ ಅಂದ್ರೆ, ರಿಪಬ್ಲಿಕ್ ಡೇ ಅಂದ್ರೆ ಏನಂತ ಗೊತ್ತಿಲ್ಲ. ಅದನ್ನ ಕೆಲವರು ಮಹನೀಯರು, ತಿಳಿದಿರ್ತಕ್ಕಂಥವ್ರು, ವಿಚಾರವಾದಿಗಳು, ಬುದ್ಧಿಜೀವಿಗಳು ಇದೆಲ್ಲ ತಿಳಿಸ್ಕೊಡ್ಬೇಕಾಗುತ್ತೆ. ಮುಖ್ಯವಾಗಿ ಇವತ್ತಿನ ದಿನ ಏನು ಶಾಲಾ ಕಾಲೇಜ್ ಕಾಲೇಜುಗಳಲ್ಲಿ ಗ್ರೌಂಡ್ಗೆ ಕರ್ಕೊಂಡೋಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡ್ತೀರಾ, ಅದರ ಜೊತೆ ಜೊತೆಗೆ ಶಾಲಾ ಕಾಲೇಜಿನ ಮಾಸ್ಟರ್ಗಳಾಗಿರ್ಬೋದು, ಪ್ರಿನ್ಸಿಪಾಲ್ಗಳಾಗಿರ್ಬೋದು, ಮಕ್ಕಳಿಗೆ ಬಹುಮುಖ್ಯವಾಗಿ ಗಣರಾಜ್ಯೋತ್ಸವ ಅಂದ್ರೆ ಏನು ಅಂತಕ್ಕಂಥದ್ದನ್ನ ಅರಿವು ಮೂಡಿಸ್ಬೇಕು. ಯಾವ ರೀತಿ ಅರಿವು ಮೂಡಿಸ್ಬೇಕು? ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶಕ್ಕೆ ಕೆಲವು ಮಹನೀಯರೆಲ್ಲ ಸೇರಿ ಸ್ವಾತಂತ್ರ್ಯ ತಂದು ಕೊಟ್ಟ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೆಲವರೆಲ್ಲ ಸೇರಿ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಬಹುಮತದಿಂದ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿದಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಸರಿ ಸುಮಾರು ಇಷ್ಟು ದಿನಗಳನ್ನು ತಗೊಂಡು ಇತರೆ ದೇಶಗಳಿಗಿಂತ ನಮ್ಮ ದೇಶದ ಸಂವಿಧಾನ ಮಾದರಿ ಆಗಿರ್ಬೇಕು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಮಬಾಳು ಸಮಪಾಲು ಅಂತಕ್ಕಂಥದ್ದು ಇರಬೇಕು, ಅಸ್ಪೃಶ್ಯತೆ ಅಂತಕ್ಕಂಥದ್ದು ಈ ದೇಶದಿಂದ ಹೋಗ್ಬೇಕು, ಜಾತಿ ವ್ಯವಸ್ಥೆ ಈ ದೇಶದಿಂದ ತೊಲಗಬೇಕು, ಪ್ರತಿಯೊಬ್ಬರಿಗೂ ಸಮಾನ ಹಕ್ಕು ಸಿಕ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇತರೆ ದೇಶಗಳಿಗಿಂತ ಮಾದರಿಯಾಗಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂತ್ಕೊಂಡು ಸಂವಿಧಾನವನ್ನು ಬರೆದು, ಆಗ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಅಂದಿನ ಸರ್ಕಾರ ಏನಿರುತ್ತೆ, ಜವಾಹರ್ಲಾಲ್ ನೆಹರು ಅವರ ಸರ್ಕಾರ, ಅವತ್ತು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಸಮರ್ಪಣೆ ಮಾಡ್ತಾರೆ. ಸಮರ್ಪಣೆ ಮಾಡಿದ ತಕ್ಷಣ ಸಂವಿಧಾನವನ್ನು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ತರ್ತಾರೆ. ಆ ಜಾರಿಗೆ ತಂದಂತ ದಿನಾನೇ ಗಣರಾಜ್ಯೋತ್ಸವ ಅಂತ ಹೇಳ್ಬಿಟ್ಟು, ರಿಪಬ್ಲಿಕ್ ಡೇ ಅಂತ ಹೇಳ್ಬಿಟ್ಟು ನಾವು ಆಚರಣೆ ಮಾಡ್ತೀವಿ. ಅದನ್ನ ಪ್ರತಿಯೊಬ್ಬರು ಮಾಸ್ಟರ್ ಆಗಿರ್ಬೋದು, ಸ್ಕೂಲ್ ಟೀಚರ್ಗಳಾಗಿರ್ಬೋದು, ಪ್ರಿನ್ಸಿಪಾಲ್ಗಳಾಗಿರ್ಬೋದು, ಬುದ್ಧಿಜೀವಿಗಳು, ಎಲ್ಲ ನಾಯಕರುಗಳು, ವಿಚಾರವಂತರು ಇದನ್ನ ಬಹಳ ಮುಖ್ಯವಾಗಿ ಮನೆಗಳಲ್ಲಿ ಮಕ್ಕಳಿಗಾಗಿರ್ಬೋದು ಎಲ್ಲರೂ ಹೇಳ್ಬೇಕು, ಏನು ಗಣರಾಜ್ಯೋತ್ಸವ ಅಂತ ಹೇಳ್ಬಿಟ್ಟು. ಎಲ್ಲೋ ನೀವು ಶಾಲಾ ಕಾಲೇಜುಗಳಿಂದ ಗ್ರೌಂಡ್ಗಳು ಕರ್ಕೊಂಡು ಹೋಗ್ಬಿಡೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಕೊಟ್ಬಿಟ್ಟು ಕಳಿಸ್ಬಿಡೋದಲ್ಲ. ಗಣರಾಜ್ಯೋತ್ಸವ ಅಂದ್ರೆ ತಿಳಿಸ್ಬೇಕು ಮಕ್ಕಳಿಗೆ ಏನು ಅಂತ ಅಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲೂ ನಾನು ಇವತ್ತು ಇಂಥ ಒಂದು ವಿಚಾರವನ್ನ ಬೇಡ್ಕೊಂತ ಇದ್ದೀನಿ. ಪ್ರತಿಯೊಬ್ಬರು ಪ್ರತಿಯೊಬ್ಬರ ಮನೆಯಲ್ಲೂ ಇವತ್ತಿನ ದಿನ ಏನು ಗಣರಾಜ್ಯೋತ್ಸವ ಅಂತಕ್ಕಂಥದ್ದನ್ನ ಅರಿವು ಮೂಡಿಸ್ಬೇಕಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲೂ ಕೇಳ್ಕೊಂತ ಇದ್ದೀನಿ. ಜೈ ಭೀಮ್, ಜೈ ಭೀಮ್.